ಬಮ್ಮನಜೋಗಿ ಎಲ್ ಟಿ ಒನ್ನಲ್ಲಿ ನೂತನ ಪ್ರೌಢಶಾಲೆ ಪ್ರಾರಂಭೋತ್ಸವ. ಕರ್ನಾಟಕ ಸರ್ಕಾರವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಮ್ಮನಜೋಗಿ ಎಲ್ ಟಿ ಒನ್ ಇದನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಉನ್ನತೀಕರಿಸಿದ ಪ್ರೌಢಶಾಲೆಯನ್ನಾಗಿ ಮಾಡಿದ ಪ್ರಯುಕ್ತ ಸದರಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡಿಕೊಂಡು ಅದ್ದೂರಿ ಪ್ರೌಢಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಬಮ್ಮನಜೋಗಿ ಎಲ್ ಟಿ ಒನ್ ಶಾಲಾ ಮೈದಾನದಲ್ಲಿ ಜರುಗಿತು. ಈ ಸಮಾರಂಭದಲ್ಲಿ ಶ್ರೀ ಸೋಮಲಿಂಗ ಮಹಾರಾಜರು ವಿದ್ಯಾದೇವತೆ ಸರಸ್ವತಿ ಮಾತೆಗೆ ಪೂಜೆ ಸಲ್ಲಿಸಿ, ಹಿಂದುಳಿದ ಮಕ್ಕಳು ಈ ಸರ್ಕಾರಿ ಪ್ರೌಢಶಾಲೆಯ ಪ್ರಯೋಜನವನ್ನು ಪಡೆದುಕೊಂಡು ನಮ್ಮ ದೇಶದಲ್ಲಿ ಉತ್ತಮ ಪ್ರಜೆಗಳ ನಿರ್ಮಾಣ ಆದಾಗ ಮಾತ್ರ ಪ್ರೌಢಶಾಲೆ ಮಂಜೂರು ಮಾಡಿದ ಕರ್ನಾಟಕ ಸರ್ಕಾರ ಸಂತಸ ಪಡುತ್ತೆ ಎಂದರು. ನಂತರ ಸರ್ಕಾರದ ನಿಯಮದಂತೆ ಪ್ರೌಢಶಾಲೆ ಮಂಜೂರಾಗಿದ್ದು, ಪ್ರೌಢಶಾಲೆಯ ಸದುಪಯೋಗವನ್ನು ಸುತ್ತಮುತ್ತಲಿನ ಗ್ರಾಮಗಳು ಪಡೆದುಕೊಂಡು ಮಕ್ಕಳಿಗೆ ಆಸ್ತಿ ಮಾಡದೆ ಮಕ್ಕಳನ್ನೇ ಆಸ್ತಿಗಳನ್ನಾಗಿ ಮಾಡಬೇಕು ಅಂತ ಸಿಂದಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಯಡ್ರಾಮಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರೌಢಶಾಲೆ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮತಕ್ಷೇತ್ರದಲ್ಲಿ ಬರುವ ಹಳ್ಳಿಗಳು ಹಾಗೂ ಹಿಂದುಳಿದ ತಾಂಡಾಗಳ ಮಕ್ಕಳು ಉತ್ತಮ ಶಿಕ್ಷಣ ಪಡೆದುಕೊಂಡು ಸಂಸ್ಕಾರಯುತ ಜೀವನ ನಡೆಸಿಕೊಂಡು ಹೋಗಬೇಕು. ಜೊತೆಗೆ ವಿದ್ಯಾರ್ಥಿಗಳು ನಮ್ಮ ನೂತನ ಪ್ರೌಢಶಾಲೆಯ ವಿದ್ಯೆಯ ಬೆಳಕಿನಲ್ಲಿ ಮುನ್ನಡೆದು ಅನೇಕ ವಿದ್ಯಾರ್ಥಿಗಳ ಭವಿಷ್ಯವನ್ನು ಬೆಳಗಿಸಲಿ ಅನ್ನೋದು ನನ್ನ ಆಶಯವಾಗಿದೆ ಅಂತ ಜನಪ್ರಿಯ ಶಾಸಕರು ಶ್ರೀ ರಾಜುಗೌಡ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಎಸ್ಎನ್ ಕಪನಿಂಬರಗಿ, ಬಾಬು ನಡುವಿನಕೇರಿ, ನೌಕರ ಸಂಘದ ಅಧ್ಯಕ್ಷರಾದ ನಾಗೇಶ ನಾಗೂರ, ಮುಖ್ಯ ಗುರುಗಳು ಬಿಡಿ ಪಾಟೀಲ, ದೇಸುನಾಯಕ, ಅಶೋಕ್ ನಾಯಕ, ಕಾಮಸಿಂಗ್ ಚೌಹಾಣ, ಶಾಂತು ರಾಠೋಡ, ಬಾಬು ರಾಠೋಡ, ದಿಲೀಪ್ ಚೌಹಾಣ, ಜಾಧವ, ಪಿಎಸ್ಐ ಸಚಿನ್ ಆಲಮೆ ಪಿಎಸ್ಐ ಸಚಿನ ಆಲಮೇಲಕರ, ಬಸಪ್ಪ ದೇವಣಗಾಂವ, ಎಸ್ಐ ರಾಂಪುರ, ಪುಂಡಲೀಕ ಡಿಎ ಇನಾಮದಾರ ಜಾಲವಾದಿ, ಜಯಶ್ರೀ ನಾಯಕ್, ಎಸ್ಎಸ್ ತಳವಾರ, ನಾಗೇಶ್ ಅವಟಿ, ಕತ್ನಳ್ಳಿ ಸಿಆರ್ಪಿ ವಿಜಯಲಕ್ಷ್ಮಿ ನವಲಿ ನಿರೂಪಿಸಿ ಎನ್ಎಸ್ ಹರವಾಳ ವಂದಿಸಿದ್ರು ಹಾಗೂ ಗ್ರಾಮಸ್ಥರು, ಶಾಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.